ಮಕರ ರಾಶಿಯವರಿಗೆ ಅಂದರೆ ಸಮಸ್ಯೆಗಳು ಬಂದಾಗ ಅಥವಾ ನೀವು ಪ್ರಾಧಾನ್ಯತೆಗಳನ್ನು ಕಳ್ಕೊಂಡಾಗ, ಇಂಪಾರ್ಟೆನ್ಸ್, ನಿಮ್ಮ ಇಂಪಾರ್ಟೆನ್ಸ್ನ ಕಳ್ಕೊಂಡಾಗ, ಎಲ್ಲ ಕಡೆ ಉದ್ಯೋಗದಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ, ಬೇರೆ ಕಡೆ ಎಲ್ಲೋ ಒಂದು ಕಡೆ ಹಿನ್ನಡೆ ತುಂಬ ಆಗ್ತಾ ಇದೆ ಗುರುಗಳೇ, ಯಾಕೋ ಇಂಪಾರ್ಟೆನ್ಸ್ ಸಿಗ್ತಾ ಇಲ್ಲ ನನಗೆ ಆಗಲಿ ನನ್ನ ಕೆಲಸಗಳಿಗಾಗಲಿ, ಯಾರು ಗುರುತಿಸ್ತಾ ಇಲ್ಲ, ತನ್ನ ಮೂಲಕವಾಗಿ ಹಿನ್ನಡೆ ಆಗ್ತಾ ಇದೆ, ನಷ್ಟ ಆಗ್ತಾ ಇದೆ. ಅದು ವ್ಯಾಪಾರದಲ್ಲಾಗಿರಬಹುದು, ಉದ್ಯೋಗದಲ್ಲಾಗಿರಬಹುದು. ಇದಕ್ಕೆ ಹಲವಾರು ಕಾರಣಗಳನ್ನು ಸಹ ನೀವು ಹುಡ್ಕೊಂಡು ಹೋಗ್ತೀರಿ. ಬಟ್ ನಾನು ಒಂದು ಹೊಸ ಆಯಾಮದಲ್ಲಿ ನಿಮಗೊಂದು ಚಿಂತನೆಯನ್ನು ಕೊಡ್ತೇನೆ. ಅಂದರೆ ಈಗ ಯಾತಕ್ಕೋಸ್ಕರ ನಿಮಗೆ ಹಿನ್ನಡೆ ಆಗ್ತದೆ ಅನ್ನೋದು ಒಂದು ಭಾಗ, ಅದು ಈ ಬೇರೆ ಗ್ರಹಸ್ಥಿತಿಗಳು, ಗ್ರಹಚಾರಗಳು ಇತ್ಯಾದಿಗಳು ನೋಡೋಣ. ಬಟ್ ಅದನ್ನು ಹೊರತುಪಡಿಸಿ ಇಂಪ್ರೂವೈಸೇಷನ್ ಅಂದರೆ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾದಾಗ ಕೆಲಸ ಕಾರ್ಯಗಳ ಸಾಧ್ಯತೆಗಳು ಏನಿರುತ್ತೆ ಅನ್ನುವಂಥದ್ದು ನೋಡಿ. ಇಂಪ್ರೂವೈಸೇಷನ್ ವಿಚಾರವಾಗಿ ನಾನು ಮಾತಾಡ್ತೇನೆ. ಅಂದರೆ ನೋಡಿ, ಯಾಕೆ ನಿಮಗೆ ಹಿನ್ನಡೆ ಆಗ್ತಾ ಇದೆ ಅಂತಂದ್ರೆ ಬಹಳ ಪ್ರಮುಖವಾಗಿ ನೀವು ಏನು ನಿಮ್ಮತ್ತ ಆಕರ್ಷಣೆ ಯಾರಿಗೂ ಆಗ್ತಾ ಇಲ್ಲ ಅಂತ. ಈಗ ಸ್ಟೂಡೆಂಟ್ಸ್ ಇಂದ ಶುರು ಮಾಡೋಣ. ಸ್ಟೂಡೆಂಟ್ಸ್ಗೆ ಹಿನ್ನಡೆ ಯಾವಾಗ ಆಗತ್ತೆ? ಅವರು ಹೆಚ್ಚು ಗಮನ ಕೊಟ್ಟು ಓದದೇ ಇದ್ದಾಗ ಅಂತ ಒಂದು ಕಾರಣ. ಆದ್ರೆ ಇನ್ನೊಂದು, ಅವರ ಪ್ರಾಚಾರ್ಯ ಅಥವಾ ಅವರ ಅವರಿಗೆ ಅಧ್ಯಾಪಕರು ಅಂತ ಯಾರು ಇರ್ತಾರಲ್ಲ, ಲೆಕ್ಚರರ್ಸ್ಗಳು ಇತ್ಯಾದಿಗಳು ಯಾರು ಇರ್ತಾರಲ್ಲ, ಅವರು ಇವರತ್ತ ಹೆಚ್ಚಿನ ಗಮನ ಕೊಡ್ಲಿಲ್ಲ ಅಂತಂದ್ರೂ ಸಹ ಆ ವಿದ್ಯಾರ್ಥಿಗಳು ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾರೆ. ಒಂದು ಕ್ಲಾಸ್ ರೂಮಲ್ಲಿ ಎಷ್ಟೇ ಜನ ಇದ್ರೂ ಆ ಲೆಕ್ಚರರ್ ಯಾರು ಇರ್ತಾರೆ ಅವರಿಗೆ ಕೆಲವರ ಮೇಲೆ ಹೆಚ್ಚಿನ ಗಮನ ಇರುತ್ತೆ. ಅವ್ರಿಗೆ ಅವರು ತಪ್ಪು ಮಾಡಿದ ಕೂಡಲೇ ಅವರಿಗೆ ಸೂಚಿಸ್ಕೊಂಡು ರೆಡಿ ಮಾಡಿಬಿಡ್ತಾರೆ. ನಿಮ್ಮತ್ತ ಹೆಚ್ಚು ಗಮನ ಇರಲ್ಲ, ನಿಮ್ಮ ಕಡೆ ತಿರುಗಿ ನೋಡಿಲ್ಲ. ಅಂದ್ರೆ ಯಾಕೆ ಆ ಕೆಲವು ವಿದ್ಯಾರ್ಥಿಗಳ ಮೇಲೆ ಮಾತ್ರ ಗಮನ ಇರುತ್ತೆ, ಇನ್ ಕೆಲವ್ರ ಮೇಲೆ ಇರಲ್ಲ? ಇವರಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ಇವರನ್ನ ಸೆಳೆಯುವ ಶಕ್ತಿ ಇಲ್ಲ ಆ ವಿದ್ಯಾರ್ಥಿಗಳೇ. ಅಧ್ಯಾಪಕರನ್ನೇ ತನ್ನತ್ತ ಸೆಳೆಯುವ ಶಕ್ತಿ ಈ ವಿದ್ಯಾರ್ಥಿಗಳಲ್ಲಿ ಇಲ್ಲ. ಸೊ ಆದ್ರಿಂದ ಅವ್ರ ಕಡೆ ಗಮನ ಕೊಟ್ಟಿಲ್ಲ ಲೆಕ್ಚರರ್ ಆಗಲಿ ಯಾರೇ ಆಗಲಿ. ಪ್ರತಿಯೊಬ್ಬರಿಗೂ ಸಹ ಈ ಆಕರ್ಷಣಾ ಶಕ್ತಿ ಬಹಳ ಇಂಪಾರ್ಟೆಂಟ್. ಅಂದ್ರೆ ಎಲ್ಲರನ್ನೂ ನಿಮ್ಮತ್ತ ಸೆಳೆಯುವ ಶಕ್ತಿ ಬಹಳ ಪ್ರಮುಖವಾಗಿರುತ್ತೆ, ಅದು ಇರಲೇಬೇಕು ಎಲ್ಲರಿಗೂ ಸಹ. ಇಲ್ದೋದಾಗ ಹಿನ್ನಡೆಗಳು ಜಾಸ್ತಿ ಆಗೋದು ಅನ್ನುವಂಥದ್ದು ನೋಡಿ. ಹೊಸ ಆಯಾಮವನ್ನು ಕೊಡ್ತಾ ಇದ್ದೇನೆ, ಯೋಚನೆ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು. ನೋಡಿ, ನೀವು ಮಕರ ರಾಶಿಯವರು, ನೀವು ವಿದ್ಯಾರ್ಥಿಗಳಾಗಿದ್ರೆ ಈ ತರ ಇಲ್ಲ, ವಿದ್ಯಾರ್ಥಿಗಳೆಲ್ಲ ಆಗೋಯ್ತು, ಇವಾಗ ವಿದ್ಯಾರ್ಥಿ ಜೀವನ ಮುಗಿದೋಯ್ತು, ಈಗ ಜಾಬ್ ಹುಡುಕ್ತಾ ಇದ್ದೇನೆ. ಸೊ ಜಾಬಲ್ಲಿ ಇಂಟರ್ವ್ಯೂ ಸೆಲೆಕ್ಟ್ ಆಗ್ತದೆ. ಇಂಟರ್ವ್ಯೂನಲ್ಲಿ ಹೋದಾಗ ನೀವು ಯಾಕೆ ಸೆಲೆಕ್ಟ್ ಆಗಲ್ಲ? ನೀವು ಎಲ್ಲ ಲಾಸ್ಟ್ ರೌಂಡ್ ಹೋದ್ಮೇಲೆ ಕೂಡ ನೀವು ಯಾಕೆ ಸೆಲೆಕ್ಟ್ ಆಗ್ತಾ ಇಲ್ಲ? ಎಲ್ಲಿ ಏನೋ ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮಲ್ಲಿ ಆ ಆಕರ್ಷಣಾ ಶಕ್ತಿ ಇಲ್ಲ. ಸೆಲೆಕ್ಟರ್ಸ್ ಅಂತ ಯಾರು ಕೂತ್ಕೊಂಡಿರ್ತಾರೆ ಅವರಿಗೆ ನೀವೇನಂತ ಇಂಪಾರ್ಟೆಂಟ್ ಅನ್ಸಲಿ, ಅಥವಾ ನಿಮ್ಮ ಹತ್ರ ಎಲ್ಲ ನಾಲೆಡ್ಜ್ ಇದ್ರೂ ಕೂಡ ಯಾವುದೋ ಒಂದು ಕಾರಣವನ್ನು ಹುಡುಕಿ ನಿಮ್ಮನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಸಿಲ್ಲಿ ರೀಸನ್ಗಳನ್ನ ಹೇಳ್ಬಿಟ್ಟು ನಿಮ್ಮನ್ನು ರಿಜೆಕ್ಟ್ ಮಾಡಿದಾಗ ನಿಮಗೆ ನಿಜವಾಗ್ಲೂ ದುಃಖ ಆಗುತ್ತೆ. ಜೆನ್ಯೂನ್ ರೀಸನ್ ಹೇಳಿ ನಾನು ತಿದ್ಕೊಳ್ತೀನಿ, ಬಟ್ ಸಿಲ್ಲಿ ರೀಸನ್ಗಳು ಹೇಳಿದ್ರೆ this is not okay ಅನ್ನೋ ರೀತಿ ನಿಮ್ಗೆ ಬಹಳ ಬೇಸರ ಆಗಿರುತ್ತೆ. ನನ್ನ ಅನಿಸಿಕೆ ಏನು ಗೊತ್ತಾ, ಹೊಸ ಆಯಾಮದಲ್ಲಿ ನೋಡಿ, ನಿಮ್ಮಲ್ಲಿ ಯಾವುದೋ ಆಕರ್ಷಣಾ ಶಕ್ತಿಯ ಕೊರತೆ ಇದೆ, ಆ ಸೆಲೆಕ್ಟರ್ಸ್ನ ನೀವು ನಿಮ್ಮತ್ತ ಸೆಳೆಯಲಿಲ್ಲ, ನಿಮ್ಗೆ ಅವ್ರು ನಿಮ್ಮ ಕಡೆ ಸೆಳೀಲಿಲ್ಲ ನೀವು. ಸೊ ಇದರಿಂದ ಏನಾಗ್ಬಿಡುತ್ತೆ, ನಿಮಗೆ ಇಂಟರ್ವ್ಯೂ ಸೆಲೆಕ್ಟ್ ಆಗಲಿಲ್ಲ, ನೀವು ಜಾಬ್ ಸಿಗಲಿಲ್ಲ. ಇನ್ನು ಕೆಲವರಿಗೆ ಜಾಬ್ ಸಿಗುತ್ತೆ, ಜಾಬ್ ಸಿಕ್ಕಿದ್ರೆ ಜಾಬಲ್ಲಿ ಮೇಲಧಿಕಾರಿಗಳಿಂದ ಒತ್ತಡ, ಮೇಲಧಿಕಾರಿಗಳು ಯಾವುದೇ ನಿಮಗೆ ಸಹಕರಿಸ್ತಾ ಇಲ್ಲ ಅಂತ. ಯಾಕೆ? ನಿಮ್ಮ ಮೇಲೆ ಅವ್ರಿಗೆ ಆಕರ್ಷಣೆ ಇಲ್ಲ. ನೀವು ಏನೇ ಮಾಡ್ಕೊಂಡ್ರು ಹೋಗ್ಲಿ, ಜಾಸ್ತಿನೂ ಪ್ರೆಷರೇ ಹಾಕ್ತಾರೆ. ಎಲ್ಲರಿಗೂ ನಿಧಾನವಾಗಿ ಆಯ್ತು ಬಿಡು ಟೈಮ್ ಕೊಡ್ತಾರೆ, ನಿಮಗೆ ಮಾತ್ರ ಜಗಳ ಮಾಡ್ತಾರೆ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ, ಅವ್ರನ್ನ ನಿಮ್ಮತ್ತ ಸೆಳೆಯುವ ಶಕ್ತಿ ನಿಮಗಿಲ್ಲ. ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಬೆನ್ನಿಗೆ ಚೂರಿ ಹಾಕಿ ಸಮಸ್ಯೆಗಳನ್ನೇ ಕೊಡ್ತಾ ಇರ್ತಕ್ಕಂಥವ್ರಿಗೆ ಏನಾದ್ರು ನಿಮ್ಮ ಮೇಲೆ ಆಕರ್ಷಣೆ ಇದ್ದಿದ್ರೆ ಅಥವಾ ನಿಮ್ಮ ಮೇಲೆ ಆ ಪ್ರೀತಿ ವಿಶ್ವಾಸ ಸೆಳೆದು ಬಿಟ್ಟಿದ್ರೆ ನೀವು ಅವ್ರನ್ನೆಲ್ಲ ನಿಮಗೆ ಕಷ್ಟಕ್ಕೆಲ್ಲ ಬಂದು ನಿಂತ್ಕೊಳ್ಳೋರು. ನೀವೇ ತಪ್ಪು ಮಾಡಿದಾಗೂ ಸಹ ಮೇಲಧಿಕಾರಿಗಳ ಹತ್ರ ಅವರೇ ಮಾತಾಡೋರು, ಪಿನ್ ಹಾಕೊಡೋದಲ್ಲ, ಜಗಳ ಮಚ್ಕೊಡೋದಲ್ಲ, ಅವರೇ ಹೋಗಿ ಮಾತಾಡಿ ನಿಮಗೊಂದು ಇನ್ನೊಂದು ಚಾನ್ಸ್ ಕೊಡಿಸೋರು. ಬೇರೆಯವ್ರಿಗೆ ಕೊಡಿಸ್ತಾರೆ, ನಿಮಗೆ ಕೊಡಿಸಲ್ಲ. ಯಾಕೆ? ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲದೆ ಇರುವ ಕಾರಣ. ನಿಮಗಿನ್ನ ಕೆಳಗಡೆ ಕೆಲಸ ಮಾಡೋರು ಸಹ ನಿಮಗೆ ವ್ಯಾಲ್ಯೂ ಕೊಡ್ತಾ ಇಲ್ಲ. ನಿಮ್ಗೆ ಅಧಿಕಾರ ಇದೆ ನಿಮ್ಮ ಕೈಲಿ, ನಿಮ್ಮ ಕೆಳಗಡೆ ಕೆಲಸ ಮಾಡ್ತಾರೆ, ನಾವು ನೀವು ಹೇಳ್ದಂಗೆ ಕೇಳಬೇಕು, ಏ ಆಫೀಸ್ ಅವರ್ಸ್ ಎಲ್ಲ ಹೋಗ್ರಿ ಅಂತಾರೆ. ಅದೇ ಇನ್ನೊಬ್ರು ನಿಮ್ಮ ಜಾಗದಲ್ಲಿದ್ದಾಗ ಅಥವಾ ನಿಮ್ಮದೇ ಅಧಿಕಾರ ಇನ್ನೊಬ್ರಿಗಿದ್ದಾಗ ಅವರು ಅವರ ಸಬಾರ್ಡಿನೇಟ್ಸ್ಗೆ ಅಥವಾ ಇವ್ರಿಗೆ ಹೇಳಿದಾಗ ಏನು ಮಾಡ್ತಾರೆ, ಭಾನುವಾರನೂ ಬಂದು ಕೆಲಸ ಮಾಡ್ಕೊಡ್ತಾರೆ, ಹೆಲ್ಪ್ ಮಾಡಿ ಕೊಡ್ತಾರೆ. ನಿಮ್ಗನ್ಸುತ್ತೆ ನಾನು ಆಫೀಸ್ ಅವರ್ಸಲ್ಲಿ ಹೇಳಿದ್ರೆ ಮಾಡಲ್ಲ ಕೆಲಸ, ಅವ್ರು ಹೇಳಿದ್ರೆ ಭಾನುವಾರನೂ ಬಂದು ಮಾಡ್ಕೊಡ್ತೀರಪ್ಪ, ನನ್ನ ಮುಖದಲ್ಲಿ ನನ್ನ ಕೋತಿ ಕುಣಿತಾ ಇದೆಯಾ ಅಂತ, ನನ್ನ ಮೇಲೆ ಯಾಕೆ ನನ್ಗೆ ಇಂಪಾರ್ಟೆನ್ಸ್ ಕೊಡ್ತಾಯಿಲ್ಲ? ಆ ಸೆಳೆತ, ಸರ್ ಬಾಸ್ ನಿಮಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ ಬಾಸ್, ನಿಮ್ಗೆ ಮಧ್ಯರಾತ್ರಿ ಫೋನ್ ಮಾಡಿ ಬಾಸ್, ನಾನು ಯಾವಾಗ ಬೇಕಾದ್ರೂ ನಿಮಗೋಸ್ಕರ ಇರ್ತೀನಿ ಬಾಸ್, ಯಾಕೆ ಬರಲ್ಲ ಅವ್ರ ಬಾಯಲ್ಲಿ ಮಾತುಗಳು? ನಿಮ್ಮಲ್ಲಿ ಅವರನ್ನ ನಿಮ್ಮತ್ತ ಸೆಳೆಯುವ ಶಕ್ತಿ ಇಲ್ಲ, ಆದ್ದರಿಂದ ಅವ್ರಿಗೆ ನಿಮಗೆ ಬೆಲೆ ಕೊಡ್ತಾ ಇಲ್ಲ. ಅವ್ರು ನಿಮಗೆ ಬಿಸ್ನೆಸ್ ಮಾಡೋರ ಕಥೆನೂ ಇದೇನೆ. ಅಂಗಡಿ ನಡೆಸ್ತಾ ಇದ್ದೀರಾ ನೀವು, ಬಟ್ಟೆ ಅಂಗಡಿನೋ ಹೋಟೆಲ್ಲೋ ಬೇಕರಿನೋ ಏನೋ ಒಂದು ಅಂಗಡಿಗಳನ್ನ ನಡೆಸ್ತಾ ಇದ್ದೀರಾ, ಬಟ್ ಆ ಅಂಗಡಿಯಲ್ಲಿ ವ್ಯಾಪಾರ ಯಾವಾಗ ಆಗುತ್ತೆ? ಜನ ನಿಮ್ಮತ್ತ ಆಕರ್ಷಿತರಾದಾಗ ಆಗುತ್ತೆ. ನಿಮ್ಮಲ್ಲಿ ಆ ಆಕರ್ಷಣಾ ಶಕ್ತಿ ಇಲ್ದೋದಾಗ ಜನ ನಿಮ್ಮ ಹತ್ರ ಯಾಕೆ ವ್ಯಾಪಾರ ಮಾಡ್ತಾರೆ? ನೀವು 10 ರೂಪಾಯಿ ಕಡಿಮೆ ಕೊಟ್ಟರು ಕೂಡ ಎದುರುಗಡೆ ಇರುವಂತಹ ವ್ಯಕ್ತಿ ಹತ್ರ ಹೋಗ್ತಾರೆ. ಅಂದ್ರೆ ಜನಕ್ಕೆ ಇದು ಆಕರ್ಷಿತರ. ಅಂದ್ರೆ ನೋಡಿ, ಇಲ್ಲಿ ಇನ್ನೂ ಒಂದು ವಿಚಾರ ಇದೆ. ನಿಮ್ಮ ಅಂಗಡಿ ಅಥವಾ ನಿಮ್ಮದೇನು ವ್ಯಾಪಾರ ವ್ಯವಹಾರ ಸ್ಥಳ ಇದೆ ಅದು ಆಕರ್ಷಣೀಯವಾಗಿರುತ್ತೆ, ಜನ ಒಳಗ್ ಬರ್ತಾರೆ ಗುರುಗಳೇ, ಬಟ್ ಬಿಸ್ನೆಸ್ ಆಗಲ್ಲ. ಅದು ಕೆಲವರು ಸಮಸ್ಯೆ ಆಗಿರುತ್ತೆ. ನಿಮ್ಮನ್ನ ನೋಡಿದ ತಕ್ಷಣ ಅವ್ರಿಗೆ ಏನ್ ಅನ್ಸುತ್ತೆ, ಏನೋ ಆಯ್ತು ಇನ್ನೊಂದ್ಸಲ ಬರ್ತೀನಿ ಬಿಡಿ ತಿಳಿಸ್ತೀನಿ ಅಂತ ಹೊಟ್ಟೋಗ್ಬಿಟ್ರೆ ಪಾಪ ಎಲ್ಲ ಚೆನ್ನಾಗಿದ್ ಯಾಕೆ ಹಿಂಗಾಗ್ತದೆ ಅನ್ನುವ ಬೇಸರ ಉಂಟಾಗ್ತದೆ. ಸೊ ಈ ರೀತಿಯಲ್ಲಾಗ್ತಾ ಇದ್ರೆ ಆಕರ್ಷಣಾ ಕೊರತೆ, ಬಿಸ್ನೆಸ್ ಆಗ್ತಾ ಇಲ್ಲ, ವ್ಯವಹಾರ ಆಗ್ತಾ ಇಲ್ಲ, ಪೇಮೆಂಟ್ಸ್ಗಳು ಬರ್ತಾ ಇಲ್ಲ, ಕ್ಲಿಯರ್ ಆಗ್ತಾ ಇಲ್ಲ, ನೀವು ನಿಮ್ಮ ಮಾತಿಗೆ ಬೆಲೆನೇ ಕೊಡ್ತಾ ಇಲ್ಲ ಅವನು. ಏ ಬಿಡಿ ಪರವಾಗಿಲ್ಲ ಯಾವಾಗಲೂ ಏನೋ ಕೇಳ್ತಿರ್ತಾನೆ, ನಾವು ಹ್ಞೂ ಅಂದ್ಬಿಟ್ರೆ ಆಯ್ತು ಅಂತಂದ್ರೆ ನೀವು ದುಡ್ಡು ಕೇಳಿದ್ರು ಕೂಡ ಅವ್ರು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ. ಫಸ್ಟ್ ನಿಮ್ಮನ್ನು ಕ್ಲಿಯರ್ ಮಾಡ್ಬಿಡೋಣ ಅಂತ ಅನಿಸ್ತಾ ಇಲ್ಲ ಕಸ್ಟಮರ್ಗೆ, ಅಲ್ವಾ? ಸೊ ಅದರಿಂದ ಬಿಸ್ನೆಸ್ ಮಾಡೋರ್ಗೂ ಸಮಸ್ಯೆ. ಇಲ್ಲಿ ಉದ್ಯೋಗದಲ್ಲಿ ನೋಡಿ, ಉದ್ಯೋಗ ಆಗಲಿ ಬಿಸ್ನೆಸ್ ಆಗಲಿ ಆಕರ್ಷಣಾ ಶಕ್ತಿ ಬಹಳ ಇಂಪಾರ್ಟೆಂಟ್. ಉದ್ಯೋಗದಲ್ಲಿ ಟಾರ್ಗೆಟ್ಗಳನ್ನ ಕೊಟ್ಟಿರ್ತಾರೆ, ಸ್ಯಾಲ್ರಿ ಜೊತೆಗೆ ಇನ್ಸೆಂಟಿವ್. ಮೊದಲಿನ ಕಾಲದಲ್ಲಿ ಈಗ ಸ್ಯಾಲ್ರಿ ಬೇಕು ಅಂದ್ರೆ ಟಾರ್ಗೆಟ್ ಮಾಡಬೇಕು ಅನ್ನೋ ಪರಿಸ್ಥಿತಿ. ಸೊ ಈ ತರಹ ಸಂದರ್ಭಗಳಿದ್ದಾಗ ನೀವು ಏನೇ ಟಾರ್ಗೆಟ್ ಬೇಕು, ಮಾರ್ಕೆಟಿಂಗ್ನವ್ರಿಗೆಲ್ಲ ಟಾರ್ಗೆಟ್ ಜಾಬ್ ಆಗಿರುತ್ತೆ. ನೀವು ಟಾರ್ಗೆಟ್ ಅಚೀವ್ ಮಾಡಿಲ್ಲ, ನೀವು ಬಿಸ್ನೆಸ್ ತಂದಿಲ್ಲ, ನೀವು ಸೇಲ್ಸ್ ಮಾಡಿಲ್ಲ, ಮಾಡಬೇಕು ಅಂದ್ರೆ ಏನಾಗಬೇಕು? ಬಿಸ್ನೆಸ್ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇರಬೇಕು. ತುಂಬ ಚೆನ್ನಾಗಿ ಎಲ್ಲರನ್ನೂ ತನ್ನತ್ತ ಸೆಳೆಯುವಂಥ ವ್ಯಕ್ತಿ ಒಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ ಅಂತ ಆದ್ರೆ ಅವನು FDಗಳು ಜಾಸ್ತಿ ತರ್ತಾನೆ, ಅವನು ಜಾಸ್ತಿ ಸೇಲ್ಸ್ ಮಾಡ್ತಾನೆ, ಇನ್ಶೂರೆನ್ಸ್ನ ಜಾಸ್ತಿ ಸೇಲ್ಸ್ ಮಾಡ್ತಾನೆ. RD, FD, SB, current, ನೀವು ಯಾವ ಅಕೌಂಟ್ ಬೇಕು ನಾನು ತಗೊಬರ್ತೀನಿ ಬಿಡ್ರಿ, ನಾನು ಮಾತಾಡ್ಕೊಂಡು ಅಂತ ಅಷ್ಟು ಸೆಳೆಯುವಂತಹ ಶಕ್ತಿ ಇರ್ತದೆ. ನಿಮ್ಮಲ್ಲಿ ಆ ಶಕ್ತಿ ಇಲ್ಲದೆ ಹೋದಾಗ, ಆ ಆಕರ್ಷಣಾ ಶಕ್ತಿ ಇಲ್ಲದೆ ಹೋದ ತಕ್ಷಣ ನಿಮಗೆ ಸ್ವಲ್ಪ ಡೌನ್ ಆಗುತ್ತೆ ಅಲ್ವಾ? ಸೊ ಅದರಿಂದ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಟಾರ್ಗೆಟ್ ಅಚೀವ್ ಮಾಡೋಕ್ಕಾಗಲ್ಲ, ಸ್ಯಾಲ್ರಿ ಇನ್ಸೆಂಟಿವ್ಸ್ ಎಲ್ಲ ಪ್ರಾಬ್ಲಮ್ಗಳು ಸಿಗಾಕೊಂಡ್ಬಿಡುತ್ತೆ. ಯಾವಾಗ ನೋಡಿದ್ರು HR manager ಅಥವಾ ಬೇರೆ ಸೀನಿಯರ್ ಮ್ಯಾನೇಜರ್ ಅಥವಾ ಟೀಮ್ ಮ್ಯಾನೇಜರ್ ಯಾರೋ ಬಂದ್ಬಿಟ್ಟು ಯಾವಾಗ ಮಾಡ್ತಾರೆ, ಇದಾಗಲ್ಲ ಅಂತ ಗಲಾಟೆ ಮಾಡ್ತಿರ್ತಾರೆ. ಸೊ ನಿಮಗೂ ಒಂಥರ ಬೇಸರ, ಯಾಕಪ್ಪ ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ, ಹಲವಾರು ವಿಚಾರಗಳನ್ನ ಯೋಚನೆ ಮಾಡಿರ್ತೀರ. ಗುರುಬಲ ಇಲ್ಲ, ಈಗ ಜಸ್ಟ್ ಸಾಡೆ ಸತಿ ಮುಗೀತು, ಮತ್ತೊಂದು ಯಾವುದೋ ದಶೆ ನಡೀತಾ ಇದೆ, ಮತ್ತೊಂದು ವಾಸ್ತು ಸರಿ ಇಲ್ಲ, ಅದೆಲ್ಲ ಓಕೆ, ನಾನು ಯಾವುದೂ ಇಲ್ಲ ಅಂತ ಹೇಳಲ್ಲ. ಜೊತೆಗೆ ಒಂದು ಪಾಸಿಟಿವ್ ಆಗಿ ನೋಡೋಕೆ ಹೋದಾಗ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ, ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ವೃದ್ಧಿ ಆದರೆ, ಎಲ್ಲರನ್ನೂ ನಿಮ್ಮತ್ತ ಸೆಳೆದ್ರೆ ಇದೆಲ್ಲ ಈಸಿ ಆಗುತ್ತೆ. ನೀವು ಪ್ಲಂಬರು, ಪ್ಲಂಬಿಂಗ್ ಮಾಡ್ತಾ ಇದ್ದೀರಾ, ಕೆಲಸ ತುಂಬ ಚೆನ್ನಾಗಿ ಮಾಡ್ತೀರಾ, ಅಥವಾ ಪೇಂಟರು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ, ಎಲೆಕ್ಟ್ರಿಷಿಯನ್ನು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ, ಅಥವಾ ಯಾವುದೇ ಒಂದು ಸರ್ವಿಸ್ ಓರಿಯೆಂಟೆಡ್ ಜಾಬ್ ಮಾಡ್ತೀರಾ, ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಾ, ಶ್ರದ್ಧೆಯಿಂದ ಮಾಡ್ತೀರಾ, ನಿಯತ್ತಾಗಿ ಮಾಡ್ತೀರಾ, ಬಟ್ ರಿಪೀಟೆಡ್ ಆಗಿ ನಿಮ್ಮನ್ನು ಕರಿತಾ ಇಲ್ಲ ಅಂದ್ರೆ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಕೊರತೆ ಇದೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರ್ರಿ, ಬಟ್ ನೆಕ್ಸ್ಟ್ ಸಲ ಇವ್ರಿಗೆ ಹೇಳೋದು ಬೇಡ, ಇನ್ನೊಬ್ರಿಗೆ ಹೇಳ್ರಿ ಹಂಗಾರೆ ಅಂತ. ಯಾಕೆ ನನಗೇನೋ ಅದು ಏನಕ್ಕೆ ಅಂತ ಕೇಳ್ಬಿಡ್ರಿ, ಬೇಡ ಇವರು ಅಂತ ಏನಕ್ಕೆ ಅಂತಲೂ ಕೇಳಬೇಡ್ರಿ ಅನ್ನುವಷ್ಟು ಅಂತ ತಪ್ಪು ನೀವೇನೂ ಮಾಡೇ ಇಲ್ಲ ನೀವು, ಆದರೂ ನಿಮ್ಮನ್ನು ರಿಪೀಟ್ ಕರೀತಾ ಇಲ್ಲ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿಯ ಸೆಳೆತ ಇಲ್ಲ ನಿಮ್ಮಲ್ಲಿ ಅಂತ. ನಿಮ್ಮ ಕೆಲಸದಲ್ಲಿ ಚೆನ್ನಾಗಿದೆ, ನಿಮ್ಮ ಏನು ನಿಮ್ಮ ಮುಖಭಾವದಲ್ಲೋ ಎಲ್ಲೋ ಆ ಆಕರ್ಷಣಾ ಶಕ್ತಿ ಅನ್ನುವಂಥದ್ದು ಕೊರತೆ ಉಂಟಾಗಿದೆ ನಿಮ್ಮಲ್ಲಿ. ಅದು ಪಾಸಿಟಿವ್ ಆಗಬೇಕು. ಆಕರ್ಷಣ ಎಲ್ಲರನ್ನೂ ನಿಮ್ಮತ್ತ ಸೆಳೆಯುವ ಶಕ್ತಿ ಜಾಸ್ತಿ ಆದಾಗ ಕೆಲಸ ಜಾಸ್ತಿ ಬರ್ತದೆ. ಅದು ಜಾಸ್ತಿ ಇದ್ರೆ ನೀವು ಕೆಲಸ ಚೆನ್ನಾಗಿ ಮಾಡಿಲ್ಲ ಅಂದ್ರೂ, ಏ ಚೆನ್ನಾಗಿ ಮಾಡಿಲ್ಲಪ್ಪ ಕೆಲಸ ಅಂತ ಜಗಳ ಮಾಡಲ್ಲ, ತಮಾಷೆಯಾಗಿ ನಕ್ಕೊಂಡು ಇನ್ನೊಂದ್ಸಲ ಬಂದು ಮಾಡ್ಬಿಟ್ಟು ಹೋಗ್ರಿ ರೀ, ಯಾಕೆ ಸುಮ್ಮನೆ ಹಂಗೆ ಹೇಳ್ಸ್ಕೊಂತೀರಿ, ಬರ್ರಿ ಬರ್ರಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ ಪುನಃ ಜಗಳ ಮಾಡಲ್ಲ. ಫೋನ್ ಮಾಡಿ ಸೆಳೆತ ಅಷ್ಟು ಚೆನ್ನಾಗಿರುತ್ತೆ ನಿಮ್ಮದು. ಅಷ್ಟೇ ಹಲವಾರು ವಿಚಾರಗಳಲ್ಲಿ ಒಂದು ಮದುವೆ ಆಗ್ತಾ ಇಲ್ಲ ಒಬ್ಬ ಹುಡುಗಂಗೆ ಅಥವಾ ಒಂದು ಹುಡುಗಿಗೆ, ಹೆಣ್ಣು ನೋಡಕ್ಕೆ ಬಂದಿದ್ದಾರೆ ಅಥವಾ ಇವರೇ ಹೆಣ್ಣು ನೋಡಕ್ಕೆ ಹೋಗಿದ್ದಾನೆ ಗಂಡು, ಅಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ ಅಂದರೆ ಹೆಣ್ಣು ಒಪ್ಕೊಂಡಿಲ್ಲ ಅಥವಾ ಗಂಡೇ ಒಪ್ಕೊಂಡಿಲ್ಲ, ಮದುವೆ ಫಿಕ್ಸ್ ಆಗಲಿಲ್ಲ, ಮತ್ತೆ ಇನ್ನೊಂದು ಕೂಡ ಆಕರ್ಷಣಾ ಶಕ್ತಿ ಇದ್ದರೆ ಅವ್ರು ಒಪ್ಕೊಂಡ್ಬಿಡ್ತಿದ್ರು. ಏ ತುಂಬ ಹಿಂಸೆ ಕೊಡ್ತಾ ಇದಾರೆ ರೀ, ಬೇಗ ಬೇಗ ಮಾಡ್ಕೊಳ್ಳೇಬೇಕು, ನಮಗೆಲ್ಲ ಓಕೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಇಲ್ಲಿ ಹುಡುಗಿಯಲ್ಲಿ ಅಷ್ಟು ಆಕರ್ಷಣಾ ಶಕ್ತಿ ಅಥವಾ ಈ ಹುಡುಗನಲ್ಲಿ ಅಷ್ಟು ಆಕರ್ಷಣಾ ಶಕ್ತಿ ಇತ್ತು. ಈ ಕಡೆ ಅಂದ್ರೆ ಅವನಿಗೊಂದು ಜಾಬೇ ನೆಟ್ಟಗಿಲ್ಲ, ಒಂದು ಕೆಲಸ ಎಲ್ಲ ನೋಡೋಕೆ ಅವನಿಗೆ ಯಾಕೆ ಈ ಥರ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಕೊಡ್ತಾಯಿದ್ದಾರೆ ಹೆಣ್ಣು, ನಾವು ಇಷ್ಟೆಲ್ಲ ಚೆನ್ನಾಗಿದ್ರು ನಮ್ಗೆ ಹೆಣ್ಣು ಕೊಡೋಕೆ ಒಪ್ಪೋದಿಲ್ಲ. ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ. ಬರೇ ಮದುವೆ ಆಗದ್ರಾಗಲ್ಲ, ಮದುವೆ ಆದವ್ರಿಗೂ ಆಕರ್ಷಣಾ ಶಕ್ತಿ ಅವಶ್ಯಕತೆ ಇದೆ. ಏನು ಮಾಡಿದ್ರೆ, ಯಾಕಂದರೆ ಗಂಡ ಹೆಂಡತಿಯ ನಡುವೆ ಆಕರ್ಷಣೆ ಇಲ್ಲದಾಗ ಜಗಳ ಮನಸ್ತಾಪಗಳು. ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ, ಊಟ ಮಾಡಿ ಮಲಗುವ ತನಕ ಅಂತ ಗಾದೆ ಅದು. ಅದ್ರ ನಂತರನೂ ಜಗಳ ಮಾಡ್ಕೊಂಡಿದ್ದಾರೆ ಅಂದ್ರೆ ಇವರಲ್ಲಿ ಆಕರ್ಷಣಾ ಶಕ್ತಿ ಇಲ್ಲ ಅಂತ ಅರ್ಥ. ಸೊ ಗಂಡ ಹೇಳ್ತಾನೆ, ನಂಗೆ ಮನೆಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ, ನನ್ನ ಹೆಂಡತಿ ಮುಖ ನೋಡೋಕೆ ನನಗೆ ಆಗ್ತಾ ಇಲ್ಲ, ಯಾಕೋ ಮನೆಗೆ ಹೋಗೋಕೆ ಇಂಟ್ರೆಸ್ಟ್, ಆಕರ್ಷಣಾ ಶಕ್ತಿ ಇಲ್ಲ. ಹೆಂಡತಿ ಅಕಸ್ಮಾತ್ ಹೆಂಡತಿಗಿಲ್ಲ ಅಂದ್ರೆ ಹೆಂಡ್ತಿನೂ ಅಷ್ಟೇ ಮಾಡ್ತಂದು ಕುಕ್ಬಿಟ್ಟು ಹೋಗ್ತಾರೆ, ಏನು ಮಾಡಿದ್ರೆ ತಿನ್ಕೊಂಡು ಹೋಗುವಂಗ್ರೆ ಅಂತ. ಹಾಂ, ಬಾಯಿಲಿ ಹಾಕೋಕ್ಕಾಗಲ್ಲ ಸರ್, ನನ್ನ ಹೆಂಡತಿ ಅಡುಗೆ ಮಾಡ್ತಾಳೆ, ಅಪ್ಪ ಯಾಕೋ ನಾನು ಎಷ್ಟು ಪ್ರೀತಿಯಿಂದ ಮಾತಾಡ್ಸಿದ್ರು ನಮ್ಮ ಕಡೆ ಇದೇ ಇಲ್ಲ ಹಂಗಾರೆ, ಹೆಂಡತಿ ಬೆಲೆ ಕೊಡ್ತಾ ಇಲ್ಲ, ಪ್ರೀತಿ ತೋರಿಸ್ತಾ ಇಲ್ಲ, ಗಂಡ ಬೆಲೆ ಕೊಡ್ತಾ ಇಲ್ಲ, ಪ್ರೀತಿ ತೋರಿಸ್ತಾ ಇಲ್ಲ. ಯಾಕೆ? ಆಕರ್ಷಣಾ ಶಕ್ತಿಯ ಕೊರತೆ. ಇಬ್ಬರಲ್ಲಿ ಆಕರ್ಷಣಾ ಶಕ್ತಿ ವೃದ್ಧಿ ಆದರೆ ಇವರಿಬ್ಬರು ದಾಂಪತ್ಯ ಚೆನ್ನಾಗಿರುತ್ತೆ. ಅದೇ ಥರ ನಾನು ಹೇಳ್ತಾರೆ, ಆಕರ್ಷಣಾ ಶಕ್ತಿ ಫ್ರೆಂಡ್ಸು, ಗಂಡ ಹೆಂಡತಿ ಅಲ್ಲ, ಫ್ರೆಂಡ್ಸಲ್ಲೂ ಕೂಡ ಅಷ್ಟೇ. ಒಳ್ಳೆ ಫ್ರೆಂಡ್ ಆಗಿದ್ರು ಸರ್, ನಂಗೆ ತುಂಬ ಕಷ್ಟಗಳಿಗೆ ಆಗ್ತಿದ್ರು, ನನ್ನ ಎಲ್ಲ ದುಃಖಗಳನ್ನು ಹೇಳ್ಕೊಳ್ತಿದ್ದೆ, ಪರಿಹಾರ ಹೇಳ್ತಾ ಇದ್ರು, ನಾನು ಅವ್ರಿಗೆ ಕಷ್ಟ ಇದ್ದಾಗ ಹೆಲ್ಪ್ ಮಾಡ್ತಿದ್ದೆ, ನನಗೆ ಕಷ್ಟ ಇದ್ದಾಗ ಅವ್ರು ಹೆಲ್ಪ್ ಮಾಡ್ತಾಯಿದ್ರು. ಇವಾಗ ಯಾರೋ ಏನೋ ಎಡವಟ್ಟು ಮಾಡಿದ್ರು ಸರ್, ನಮಗೆ ಇಬ್ರಿಗೂ ಮಾತು ಇಲ್ಲ, ಕತೆ ಇಲ್ಲ, ನನ್ನ ವಾಟ್ಸಪ್ ಬ್ಲಾಕ್ ಮಾಡಿದ್ದಾರೆ, ನನ್ನ ಕಾಲ್ ಏನೋ ನನ್ನ ಕಾಲ್ ಬ್ಲಾಕ್ ಮಾಡಾಕಿದ್ದಾರೆ, ನನ್ನ ಕಾಲ್ ಸಿಗ್ತದಲ್ಲ, ಏನೋ ಒಂದು ಒಟ್ಟ ಸಂಪರ್ಕ ಕಡಿತ ಆಗಿದೆ. ಒಳ್ಳೆ ಫ್ರೆಂಡ್ ಆಗಿದ್ದರು, ಫ್ರೆಂಡ್ ಎಲ್ಲಿ ತನಕ ಅಂತಂದರೆ ಇವರು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಒಳ್ಳೊಳ್ಳೆ ಫ್ರೆಂಡ್ಗಳನ್ನ ಕಳ್ಕೊಂಡು. ಅದರ ಬಿಸ್ನೆಸ್ ಪಾರ್ಟ್ನರ್ಸ್ ನಡುವೆ ಬೇಕು ಆಕರ್ಷಣೆ. ಈ ಆಕರ್ಷಣೆ ಅನ್ನೋದು ಎಲ್ಲನೂ ತಮ್ಮತ್ತ ಸೆಳೆದು ಬಿಟ್ರೆ ನಾವು ತುಂಬ ಕೆಲಸ ಕಾರ್ಯಗಳನ್ನ ಈ ಸುದೀರ್ಘ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು. ಸೊ ಮಕರ ರಾಶಿಯವರಿಗೆ ಈ ಆಕರ್ಷಣಾ ಶಕ್ತಿ ತುಂಬ ಚೆನ್ನಾಗಿ ವೃದ್ಧಿ ಆಗಬೇಕು ಅಂದರೆ ಏನು ಮಾಡಬೇಕು? ಆ ರಹಸ್ಯವನ್ನು ಹೇಳ್ತೇನೆ. ಒಂದು ಅದ್ಭುತವಾದ ಮಂತ್ರವನ್ನು ಕೊಡ್ತೇನೆ ಈ ವಿಡಿಯೋ ಎಂಡಲ್ಲಿ. ಪ್ರತಿದಿನ ಒಂದು 108 ಬಾರಿ ಆ ಮಂತ್ರವನ್ನು ಶ್ರವಣ ಮಾಡ್ತಾ ಇದ್ದರೆ ನಿಮ್ಮಲ್ಲಿ ಆಕರ್ಷಣಾ ಶಕ್ತಿ ವೃದ್ಧಿ ಆಗ್ಬಿಡುತ್ತೆ. ಅದ್ಭುತವಾದಂತಹ ಆಕರ್ಷಣಾ ಶಕ್ತಿ ಬರ್ತದೆ ನಿಮ್ಮಲ್ಲಿ. ಆ ಆಕರ್ಷಣಾ ಶಕ್ತಿ ಎಷ್ಟು ಚೆನ್ನಾಗಿರ್ತದೆ ಅಂತಂದರೆ ನಿಮಗೆಲ್ಲರನ್ನೂ ಸಹ ನೀವು ನಿಮ್ಮತ್ತ ಸೆಳೆದು ಬಿಡ್ತೀರಾ, ಎಲ್ಲರನ್ನೂ ಸಹ. ಇದು ಆ ಅದ್ಭುತವಾದ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರ ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ. ಅಷ್ಟೇ ಅಲ್ಲದೆ ಇನ್ನೂ ಸಿಂಪಲ್ ಆದಂತಹ ಪರಿಹಾರಗಳು ನೋಡಿ. ಪ್ರತಿಯೊಬ್ಬ ಮಕರ ರಾಶಿಯವರ ಹಣೆಯಲ್ಲಿ ಈಶ್ವರನಿಗೆ ಅರ್ಚನೆ ಮಾಡಿದಂತಹ ಭಸ್ಮ ಇರಬೇಕು, ಅದ್ಭುತವಾದ್ದು. ನೀವು ಮನೆ ಹತ್ತಿರದಲ್ಲಿ ಎಲ್ಲರೂ ಈಶ್ವರನ ದೇವಸ್ಥಾನ ಇದ್ದರೆ ಆ ಪುರೋಹಿತರ ಹತ್ರ ಶನಿವಾರದ ದಿವಸ ನೆನಪಿಟ್ಟುಕೊಂಡು ತ್ರಿಶತಿ ಅಂತ ಬರುತ್ತೆ, 300 ಹೆಸರುಗಳು, ಈಶ್ವರನ 300 ಹೆಸರುಗಳು. ಶನಿವಾರ ದಿವಸ ಆದರೂ ಪರವಾಗಿಲ್ಲ, ಅಥವಾ ನೀವು ತ್ರಯೋದಶಿ, ಶುಕ್ಲ ಅಥವಾ ಕೃಷ್ಣ ಪಕ್ಷ ತ್ರಯೋದಶಿಗೆಂದು ನೀವು ಈಶ್ವರನಿಗೆ ಭಸ್ಮದಲ್ಲಿ ತ್ರಿಶತಿ ಮಂತ್ರಗಳಿಂದ ಭಸ್ಮಾರ್ಚನೆಯನ್ನು ಮಾಡಿಸಿ ಆ ಭಸ್ಮವನ್ನು ಪ್ಯಾಕೆಟ್ ಮಾಡಿಟ್ಕೊಂಡು 15 ದಿವಸ ಬರುತ್ತೆ ನಿಮಗೆ, ಅಥವಾ ಒಂದು ತಿಂಗಳಾರು ಬರುತ್ತೆ ನಿಮಗೆ. ಭಸ್ಮವನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಈ ತ್ರೈಲೋಕ್ಯ ಮೋಹನಕರ ಗಣಪತಿ ಮಂತ್ರವನ್ನು ಕೇಳಿಸ್ಕೊಂಡು ಆಮೇಲೆ ಭಸ್ಮವನ್ನು ಹಣೆಗೆ ಹಚ್ಕೊಂಡು ಜಪವನ್ನು ನೀವು ಮಾಡಿ ಆ ಹೊರಗಡೆ ಹೋದರೆ ಎಲ್ಲ ನಿಮ್ಮತ್ತ ಆಕರ್ಷಿತರಾಗ್ತಾರೆ. ನೀವು ಬಿಸ್ನೆಸ್ ಮಾಡಿ, ನೀವು ಉದ್ಯೋಗಕ್ಕೆ ಹೋಗಿ, ನೀವು ಹೌಸ್ ವೈಫ್ ಆಗಿರಿ, ನೀವು ಏನೇ ಮಾಡಿರಿ, ಎಲ್ಲರನ್ನೂ ನಿಮ್ಮತ್ತ ಸೆಳಿಬೋದು ನೀವು. ಇಲ್ಲ ಇನ್ನೂ ಸುಲಭವಾದಂತಹ ಪರಿಹಾರ ಬೇಕು, ಯಾಕೆಂದ್ರೆ ಆಹಾರ ಪದ್ಧತಿ ಕ್ರಮಗಳು, ಜಾಬು, ಈ ಫ್ರಸ್ಟ್ರೇಷನ್ನು, ಎಲ್ಲೂ ಹೋಗೋಕ್ಕಾಗಲ್ಲ, ಟೈಮ್ ಇಲ್ಲ, ಒಂದು ಅದ್ಭುತವಾದ ಈಸಿನೂ ಇರಬೇಕು, ಪವರ್ಫುಲ್ ಇರಬೇಕು, ಅಂತಹ ಪರಿಹಾರ ಬೇಕು ಅಂತಂದ್ರೆ ಜೂನ್ 11ನೇ ತಾರೀಕು ಬುಧವಾರದಂದು ಬಹಳ ವಿಶೇಷವಾದಂತಹ ಪೂರ್ಣಿಮೆ. ಅವತ್ತು ವಟಸಾವಿತ್ರಿ ವ್ರತ ಸಹ ಇದೆ. ಅದು ಬಹಳ ವಿಶೇಷವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಅದ್ಭುತವಾದಂತಹ ಮಂತ್ರ ಅದು. ಈ ವಿಡಿಯೋ ಎಂಡಲ್ ಸಹ ನಿಮಗೆ ಆ ಮಂತ್ರ ಸಿಗ್ತದೆ. ಅದು ಎಲ್ಲರನ್ನೂ ನಿಮ್ಮತ್ತ ಆಕರ್ಷಿಸುವ ಶಕ್ತಿ ಇರ್ತಕ್ಕಂಥ ಅದ್ಭುತವಾದಂತಹ ಮಂತ್ರ. ಸೊ ಆ ಮಂತ್ರದಿಂದ ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಅಷ್ಟೇ ಅಲ್ಲ, ಕಳೆದುಕೊಂಡಿದ್ದನ್ನ ಮರಳಿ ಪಡೆದುಕೊಳ್ಳಲಿಕ್ಕೋಸ್ಕರವಾಗಿ ಅದ್ಭುತವಾದಂತಹ ಕಾರ್ತವೀರ್ಯಾರ್ಜುನ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ನೋಡಿ, ವಿಶೇಷವಾದಂತಹ ಹೋಮಗಳು ಮಾಡಬೇಕಾದ್ರೆ ವಿಶೇಷವಾದ ಪ್ರಸಾದವನ್ನ ಕೊಡಲೇಬೇಕು. ಆದ್ರಿಂದ ನಾವು ಈ ಒಂದು ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಕೊಡ್ತಾ ಇದ್ದೇವೆ. ಈ ಉಂಗುರವನ್ನ ನಾವು ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ಕಾಣಬಹುದು. ಇಲ್ಲಿ ನಾನು ಧಾರಣೆ ಮಾಡ್ಕೊಂಡಿರ್ತಕ್ಕಂಥದ್ದು ಸಹ ನೋಡಬಹುದು. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ. ಒಂದು ಅತ್ಯಂತ ಸೂಕ್ಷ್ಮವಾದ ಚಿಕ್ಕದಾದ ಒಂದು ಶಂಖು, ಲಕ್ಷ್ಮಿಯ ಸಾನ್ನಿಧ್ಯ ಇರ್ತದೆ, ಹಾಗೂ ಒಂದು ರುದ್ರಾಕ್ಷಿ, ಹಾಗೂ ಒಂದು ಅದ್ಭುತವಾದಂತಹ ಸಾಸಿವೆ ಕಾಳಿನಷ್ಟೊಂದು ಪಾದರಸ. ನಿಮಗೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಬೇಕಾದ್ರೆ ಈ ತ್ರಿಶಕ್ತಿಗಳು ಸೇರಿದಾಗ ಅದ್ಭುತವಾದಂತಹ ಪವರ್ ಬರುತ್ತೆ. ಜೊತೆಗೆ ಕಾರ್ತವೀರ್ಯಾರ್ಜುನ ಹೋಮದಲ್ಲೂ ಇದು ಮೂರು ಎನರ್ಜೈಸ್ ಆದಾಗ ಒಂದೊಂದು ದ್ರವ್ಯ ಒಂದೊಂದು ಅದ್ಭುತವಾದ ಶಕ್ತಿಯನ್ನ ಕೊಡಲಿದೆ. ಸೊ ನಿಮ್ಮ ಹೆಸರು, ನೀವು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ, ಆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಕೊಂಬಿಟ್ರೆ ಈ ಒಂದು ವಿಶೇಷವಾದಂತಹ ಉಂಗುರವನ್ನ ನಿಮ್ಮ ಹೆಸರಿನಲ್ಲಿ, ಯಾಕೆ ನೀವು ಲೈವ್ ಆಗಿ 11ನೇ ತಾರೀಕು ಬುಧವಾರ ಬೆಳಗ್ಗೆ 6 ಗಂಟೆಯಿಂದ ಲೈವ್ ಆಗಿ ನಾನೇ ಸ್ವತಃ ನಿಮ್ಮ ಹೆಸರುಗಳನ್ನ ಸಂಕಲ್ಪ ಮಾಡ್ತೇನೆ, ನೀವು ನೋಡ್ಬೋದು ಅದನ್ನೆಲ್ಲ. ಸೊ ಲೈವ್ ಆಗಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತದೆ. ಎಲ್ಲಾ ಹೋಮಗಳು, ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಹಾಗೂ ಕಾರ್ತವೀರ್ಯಾರ್ಜುನ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಈ ತ್ರಿಶಕ್ತಿ ಉಂಗುರ ಅದ್ಭುತವಾದಂತಹ ಹೋಮಗಳಲ್ಲಿ ನಾಗಾರಾಧನೆಗಳೆಲ್ಲ ಎನರ್ಜೈಸ್ ಆಗುತ್ತೆ. ಜೊತೆಗಲ್ಲಿ ಗುರುಶಾಂತಿ, ಶನಿ ಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮಗಳಲ್ಲೂ ಎನರ್ಜೈಸ್ ಆಗುವ ಅದ್ಭುತವಾದಂತಹ ಒಂದು ತ್ರಿಶಕ್ತಿ ಉಂಗುರವನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಬೇಕು ಬೇಗ. ಸೊ ಸಂಕಲ್ಪ ಸೇವೆ ಕೊಟ್ಟವರಿಗೆಲ್ಲರಿಗೂ ಸಹ ಎಲ್ಲ ಹೋಮದ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಹಾಗೂ ಈ ವಿಶೇಷವಾದಂತಹ ಉಂಗುರ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಲೈವ್ ಆಗಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಕೊಳ್ಬಹುದು, ಎಲ್ಲಾ ಹೋಮ ಲೈವ್ ನೋಡಬಹುದು. ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಪ್ರತಿಯೊಬ್ಬರು ಸಹ ಈ ಒಂದು ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಧಾರಣೆ ಮಾಡ್ಕೊಳ್ಳಿ. ಅದ್ಭುತವಾದಂತಹ ಶಕ್ತಿ. ಯಾಕೆಂದ್ರೆ ಪರ್ವ ದಿನದಂದು 11ನೇ ತಾರೀಕು ಹುಣ್ಣಿಮೆ ಪರ್ವ ದಿನದಂದು ನಾವು ಈ ಒಂದು ಹೋಮವನ್ನು ಮಾಡಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಸ್ಕ್ರೀನ್ ಮೇಲೆ ಕೊಡೋ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಬಹುದು. ಬನ್ನಿ, ಆ ವಿಶೇಷವಾದ ಮಂತ್ರವನ್ನು ಸಹ ಶ್ರವಣ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ಫೇಸ್ಬುಕ್ ಅಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನ ಫಾಲೋ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ. ಓಂ ವಕ್ರತುಂಡೈಕದಂಷ್ಟ್ರಾಯ ಕ್ಲೀಂ ಹ್ರೀಂ ಶ್ರೀಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹಾ.